ಚಾನಲ್ಗೆ ನಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿನ ಸಮುದಾಯ ವಸ್ತುಗಳನ್ನು ಬಳಸುವ ಗಣ್ಯರನ್ನು ವೇದಿಕೆ ಮೇಲೆ ಕರೆದಿದ್ದೇನೆ. ನೀವು ಮೊಬೈಲ್ ಬಳಸುವಿರಾ? ಹೌದು. ನೀವು ಮೊಬೈಲ್ ಯಾವ ಕೆಲಸಗಳಿಗೆ ಬಳಸುವಿರಿ? ಬ್ಯಾಂಕಿನ ಕೆಲಸಕ್ಕೆ, ವ್ಯಾಪಾರಿ ಕೆಲಸ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ನೀವು ಮೊಬೈಲ್ನಲ್ಲಿ ಏನು ನೋಡುವಿರಿ? ಹೆಚ್ಚು ಕಾಲ ಮೊಬೈಲ್ ಬಳಕೆ ಮಾಡಿದಾಗ ನಿಮ್ಮ ಕಣ್ಣಿಗೆ ಹೇಗೆನಿಸುತ್ತದೆ?
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಮೊಬೈಲನ್ನು ಜಾಸ್ತಿ ನೋಡಿದರೆ. ತಿಮ್ಮಯ್ಯ ಅಂತ ನನ್ಗಿರೋಳು ಒಬ್ಳೇ ಒಬ್ಳು ಮಗಳು. ಅವಳು ನಾನು ದುಡ್ದು ಅವಳನ್ನ ದೊಡ್ಡ ಆಫೀಸರ್ ಮಾಡೋದು ನನ್ನ ಕನಸು.
ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು.
ನಾನು ಕಷ್ಟಪಟ್ಟಾದ್ರೂ ಅವಳನ್ನ ದೊಡ್ಡ ಆಫೀಸರ್ ಮಾಡೋದು ನನ್ನ ಕನಸಾಗೈತೆ. ಇಲ್ಲ ಎಲ್ಲ ನನ್ನ ಮಗಳು ಇದ್ರು.
ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ರತ್ನ, ಏ ರತ್ನ, ನಾನು ಶಾಲೆಗೆ ಹೋಗಿದ್ದೆ. ಅಲ್ಲಿ ನನ್ನ ಮಗಳನ್ನ ಎಲ್ಲ ಹೊಗಳುತ್ತಿದ್ರು.
ನೋವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಲೆಯುತ್ತದೇನು, ಆ ದೈವದ ಮೇಲೆ ಎಲ್ಲಾನು.
ಆಟದಲ್ಲಿ ಪಾಠದಲ್ಲಿ ಎಲ್ಲದರಲ್ಲೂ ಫಸ್ಟ್ ಅಂತ ಹೇಳ್ತಿದ್ರು. ಹ್ಞೂ, ಎಲ್ಲ ನನ್ನ ಮಗಳು. ಗೌರಿ, ಗೌರಿ, ಏನಮ್ಮ?
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಅಪ್ಪ ಆಶೀರ್ವಾದ ಮಾಡಪ್ಪ, ಅಮ್ಮ ಆಶೀರ್ವಾದ ಮಾಡಮ್ಮ. Daddy, I love you daddy. Mummy, I love you mummy.
ಹೇ ಶಾರದೆ.
ಯಾಕೆ ಅಳ್ತಾ ಅವಳೆ?
ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು, ಸೇಮೆ,
ನಾನೇ ಕೇಳ್ತೀನಿ ಇರು. ಯಾಕಪ್ಪ ಅಳ್ತಿದ್ಯಾ?
ಸೇಮ್ ಎಲ್ಲ ಅನ್ನೋದು ಶಾವಿಗೆ.
ಶ್ಯಾವಿಗೆ ಎಲ್ಲವೂ ಮಾಡಿಕೊಟ್ಟರು. ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿತು.
ಸ್ಕೂಲಲ್ಲಿ ಯಾವ ಬಟ್ಟೆ ಇಟ್ಕೊಬೇಕು ಅಂತ ಎಲ್ಲ ಫೋನಲ್ಲೇ ಕಲಿಸ್ತಾರೆ.
ವೆರಿ ಗುಡ್, ಕೂತ್ಕೋ. ಜಗದೀಶ, ನೀನೋದ
ಅವನಿಗೆ ಬಾಯಿ ಬರುದಿಲ್ಲ ಸರ್, ಮತ್ತೆ ಹೇಗೆ ಓದುದು?
ಫೋನೇನವ ನನ್ನ ಹತ್ರನೇ ಐತೆ, ತಗೊಳವ್ವ.
ಮಾತು ಬರದ್ರೆ ಅಂತ ಆಯ್ತಾ?
ಫೋನಲ್ಲಿ ಇನ್ಸ್ಟಾಗ್ರಾಮ್ ಬರಲ್ಲ, ಫೇಸ್ಬುಕ್ ಬರಲ್ಲ, ಯೂಟ್ಯೂಬ್ ಬರಲ್ಲ ನನಗೆ.
ದಿನಕ್ಕಿಂತ ಅಂತ ಬರಲಿಕ್ಕೆ ಬರ್ತದ ಅವನಿಗೆ. ನೀನ್ ಬರ್ದಿದ್ಯಾ? ಹಾ, ನೀನ್ ಬರಲಿಲ್ಲ, ನೀನ್ ಅವನಿಗೆ ಮಕ್ಕರ್ ಮಾಡ್ತೀಯಲ್ಲ. ಅವೆಂತ ಬರ್ದೇನು ಓದು.
ನಾನು ನಿನ್ ಸ್ಕೂಲ್ ಫೀಸ್ ಕಟ್ಟಕ್ಕೆ ಕಷ್ಟ ಪಡ್ತಾ ಇದ್ದೀನಿ. ನೀನು PUC ಹೋದಾದ್ಮೇಲೆ ಫಸ್ಟ್ ರ್ಯಾಂಕಲ್ಲಿ ಬರ್ತೀಯಲ್ಲ, ಅವಾಗ ನಾನು ನಿನಗೆ ನಾನು ಕೆಲಸ ಮಾಡಾದ್ರೂ ನಿನಗೆ ಒಂದು ಹೊಸ ಫೋನ್ ತರಿಸ್ತೀನಿ.
ರಜೆಯಲ್ಲಿ ನನ್ನ ಗೆಳೆಯರಾದ ಸತೀಶ, ಮಮ್ಮೂಟಿ ನೊಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದೆನು.
ಇವಾಗ ಅಡ್ಜಸ್ಟ್ ಮಾಡ್ಕೊಳವ್ವ.
ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿದಾಂಡು ಆಟವನ್ನು ಹೇಳಿಕೊಟ್ಟನು.
ಗೌರಿ, ಏ ಗೌರಿ, ನೋಡೆ, ನನ್ನ ಮಗಳು ನನ್ನ ಮಾತೇ ಕೇಳಲ್ಲ ಅಂತ ಹೇಳ್ತಾಳೆ.
ವರದಿ.
ಈ ಪ್ರವೀಣ 7ನೇ ಕ್ಲಾಸ್ ಅಲ್ವನ?
ಹೌದು ಸರ್, 3 ವರ್ಷದಿಂದ.
ನನ್ನ ಮಗಳಿಗಿಂತ ಫೋನ, ಆದ್ರೆ ನನ್ನ ಹತ್ರ ದುಡ್ಡಿಲ್ವಲ್ಲ ಕೊಡ್ಸಕ್ಕೆ.
ಎಂತ ಅವಸ್ಥೆ ಮಾರ್ರೆ ನಮ್ದು, ಮೊದಲ ಕ್ಲಾಸೇ ಹೊರಗೆ ಹಾಕುದಂದ್ರೆ.
ಹೊರಗೆ ಹಾಕಿದ್ರೇನಾ? ಇಲ್ವಾ? ನಾವೇ ಗಾಡಿ ತಗೊಳ್ಳೋಣ ಅಂತ ಹೊರಗಡೆ ಬಂದಿದ್ದೀವಿ.
ಈ ಒಡವೆಗೆ ಆ ಫೋನ್ ಬರುತ್ತಾ ಬರಲ್ವೋ?
ಹೋಗಲ್ಲ.
ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ, ಪಟೇಲ್ರ ಮನೇಲಲ್ಲಿ 10,000 ಸಾಲ ಕೇಳ್ತೀನಿ. ಅಷ್ಟು ಮನೆ ಕಡೆ ಹುಷಾರು.
ಏ ಪ್ರಣಯ ರಾಜ, ನೋಡುದಲ್ವಾ? ಆರ ಅಯ್ಯಯ್ಯ.
ಕೊಡ ಕೊಡ ಕ್ಲೀನಾಗಿ ಕುಡಿಯೋ. ಕಸ ಕ್ಲೀನಾಗಿ ಗುಡ್ಸೋ.
They one
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಚಾರತಿ. ಪ್ರತಿಯೊಂದರಲ್ಲೂ ಪವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ.
10,000 ಬೆಲೆ ಗೊತ್ತಾ ನಿನ್ಗೆ?
ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸಾ.
ಅವ್ರಿಗೆ ಫೋನ್ ಬೇಕಂತೆ ಹೊಸದು. ಆಯ್ತು ತಗೋ.
ಆಧುನಿಕ ತಂತ್ರಜ್ಞಾನವನ್ನು ಕೆಲವರು ದುರುಪಯೋಗಪಡಿಸಿಕೊಂಡು ಒಬ್ಬರು ಕಣ್ಣು ಕಳೆದುಕೊಂಡರು, ಇನ್ನೊಬ್ಬರು ಇಂಗ್ಲೀಷ್ ಬರದೆ ಈಗ ನಿರುದ್ಯೋಗಿಯಾಗಿ ಮನೆಯಲ್ಲೇ ಕುಳಿತಿದ್ದಾರೆ. ಇನ್ನು ಕೆಲವರು ಆಧುನಿಕ ತಂತ್ರಜ್ಞಾನವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಈಗ ತುಮಕೂರಿನ DC ಆಗಿದ್ದಾರೆ. ಇನ್ನೊಬ್ಬರು ರೋಬೋಟನ್ನು ಕಂಡುಹಿಡಿದು ಈಗ ಅಮೇರಿಕದಲ್ಲಿ ಉದ್ಯೋಗವನ್ನು ಮಾಡಿಕೊಂಡು ಇದ್ದಾರೆ. ಹಾಗಾಗಿ ಆಧುನಿಕ ತಂತ್ರಜ್ಞಾನವನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು.